ಪ್ರಭು ಯೇಸು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಸೆಪ್ಟೆಂಬರ್ ತಿಂಗಳು ಎಂದಾಕ್ಷಣ ಪ್ರತಿಯೊಬ್ಬ ಕಥೋಲಿಕ ಕ್ರೈಸ್ತನ ನೆನಪಿಗೆ ಬರುವಂತಹ ಮುಖ್ಯ ವಿಷಯ ಮಾತೆ ಮರಿಯಮ್ಮನವರ ಜನನೋತ್ಸವ. ಮಾತೆ ಮರಿಯಮ್ಮನವರ ಜನನೋತ್ಸವದ ಅಂಗವಾಗಿ ನಮ್ಮ ಧರ್ಮ ಕೇಂದ್ರದಲ್ಲಿ ನವದಿನಗಳ ಆಧ್ಯಾತ್ಮಿಕ ಸಿದ್ಧತೆಯನ್ನು ಮಾಡಲಿದ್ದೇವೆ. ಪ್ರತಿನಿತ್ಯ ಸಂಜೆ ನಾಲ್ಕು ನಲವತ್ತಕ್ಕೆ ಜಪಸರ, ಬಲಿಪೂಜೆ, ನೊವೇನ ಪ್ರಾರ್ಥನೆ ಹಾಗೂ ಪುಷ್ಪಾರ್ಚನೆ ಇರುತ್ತದೆ. ಅದರ ಜೊತೆಗೆ ಪ್ರತಿನಿತ್ಯ ಒಂದೊಂದು ವಿಷಯವನ್ನ ಆಧಾರವಾಗಿಟ್ಟುಕೊಂಡು ಮಾತೆ ಮರಿಯಳ ಬಗ್ಗೆ ಧ್ಯಾನಿಸಲಿದ್ದೇವೆ, ಒಂದೊಂದು ವಿಷಯಕ್ಕಾಗಿ ಪ್ರಾರ್ಥಿಸಲಿದ್ದೇವೆ. ಈ ಎಲ್ಲ ಆಧ್ಯಾತ್ಮಿಕ ಕಾರ್ಯಕ್ರಮಗಳಲ್ಲಿ ಭಕ್ತಿಯಿಂದ ಸರ್ವರು ಭಾಗವಹಿಸೋಣ. ಇದರ ಜೊತೆಗೆ ಮಾತೆ ಮರಿಯಮ್ಮನವರ ಜಯಂತಿಯ ಅಂಗವಾಗಿ ಧರ್ಮ ಕೇಂದ್ರದ ಪ್ರತಿಯೊಬ್ಬರಿಗೆ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಿದ್ದೇವೆ. ಒಂದರಿಂದ ಹತ್ತನೇ ತರಗತಿಯ ಎಲ್ಲ ಮಕ್ಕಳಿಗೆ ಫ್ಯಾನ್ಸಿ ಡ್ರೆಸ್, ಛದ್ಮವೇಷ ಸ್ಪರ್ಧೆ, ಎಲ್ ಕೆಜಿ, ಯುಕೆಜಿ ಅಂಗನವಾಡಿಯ ಮಕ್ಕಳಿಗೆ ಬಣ್ಣ ಹಚ್ಚುವ ಸ್ಪರ್ಧೆ, ಎಲ್ಲ ಯುವಕ ಯುವತಿಯರಿಗೆ ಆನ್ಲೈನ್ ಫೋಟೋ ಸ್ಪರ್ಧೆ ಹಾಗೂ ಕುಟುಂಬಸ್ಥರಿಗೆ ಬೈಬಲ್ ರಸಪ್ರಶ್ನೆ ಹಾಗೂ ಮಾತೆ ಮರಿಯಳ ಆಧಾರಿತ ರಸಪ್ರಶ್ನೆ ಇರುವುದು. ಮಾತೆ ಮರಿಯಳ ಆಧಾರಿತ ರಸಪ್ರಶ್ನೆಯನ್ನು ಪ್ರತಿನಿತ್ಯ ಮೂರು ಪ್ರಶ್ನೆಗಳನ್ನು ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿತ್ತರಿಸಲಾಗುವುದು. ಆದ್ದರಿಂದ ಆ ಪ್ರಶ್ನೆಗಳನ್ನ ಪಡೆಯಲು ಇಂದೇ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪ್ರಶ್ನೆಗಳಿಗೆ ಉತ್ತರವನ್ನ ಹುಡುಕಿ ಒಂದು ದಿನದ ಒಳಗೆ ನಮಗೆ ತಿಳಿಸುವಂಥದ್ದು. ಈ ಎಲ್ಲ ಆಧ್ಯಾತ್ಮಿಕ ಕಾರ್ಯಕ್ರಮಗಳಲ್ಲಿ ಭಕ್ತಿಯಿಂದ ಪಾಲ್ಗೊಳ್ಳೋಣ, ಮರೆಯದಿರೋಣ. ಮಾತೆ ಮರಿಯಳ ಬಳಿಗೆ ಬರುವ ಯಾರನ್ನೂ ಕೂಡ ಆಕೆ ನಿರಾಶೆಗೊಳಿಸುವುದಿಲ್ಲ.